ಬೀದರ್ ಬ್ರಿಮ್ಸ್ ಆಸ್ಪತ್ರೆಗೆ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮೀ ಚೌಧರಿ ಭೇಟಿ. ಬ್ರಿಮ್ಸ್ ಆಸ್ಪತ್ರೆಯಲ್ಲಿನ ಸ್ವಚ್ಛತೆ, ಪೇಂಟಿಂಗ್, ಶೌಚಾಲಯಗಳ ದುರಸ್ತಿ, ಶುದ್ಧ ಕುಡಿಯುವ ನೀರು ಮತ್ತು ಆಸ್ಪತ್ರೆಯಲ್ಲಿನ ಕೆಲ ಬದಲಾವಣೆಗಳನ್ನು ಕಂಡು ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮೀ ಚೌಧರಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ಒಂದು ತಿಂಗಳ ಅವಧಿಯಲ್ಲಿ ಎರಡನೇ ಬಾರಿಗೆ ಬ್ರಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿದ ಡಾಕ್ಟರ್ ನಾಗಲಕ್ಷ್ಮಿ ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡುವಂತೆ ಕೈಮುಗಿದು ಮನವಿ ಮಾಡಿಕೊಂಡ ಬ್ರಿಮ್ಸ್ ಕ್ಲಿನಿಕ್ನ ಸಿಬ್ಬಂದಿಗಳು. ನಂತರ ಸ್ತ್ರೀಯರ ತುರ್ತು ಚಿಕಿತ್ಸಾ ವಾರ್ಡ್, ಒಪಿಡಿಗೆ ಭೇಟಿ, ರೋಗಿಗಳ ಸಮಸ್ಯೆ ಆಲಿಸಿದ ಮಹಿಳಾ ಅಧ್ಯಕ್ಷರು ಔಷಧಿ, ಗುಣಮಟ್ಟದ ಆಹಾರ ಪೂರೈಕೆ ಬಗ್ಗೆ ರೋಗಿಗಳ ಸಂಬಂಧಿಗಳಿಂದ ಮಾಹಿತಿ ಪಡೆದುಕೊಂಡ ಡಾಕ್ಟರ್ ನಾಗಲಕ್ಷ್ಮಿ. ಮಹಿಳಾ ಆಯೋಗದ ಅಧ್ಯಕ್ಷರ ಭೇಟಿ ಹಿನ್ನೆಲೆ ಬ್ರಿಮ್ಸ್ ಆಸ್ಪತ್ರೆ ಸಂಪೂರ್ಣ ಸ್ವಚ್ಛಗೊಳಿಸಿರುವ ಬ್ರಿಮ್ಸ್ ಸಿಬ್ಬಂದಿಗಳು. ಬ್ರಿಮ್ಸ್ ಆಸ್ಪತ್ರೆಯಲ್ಲಿನ ಸುಧಾರಣೆ ಕಂಡು ಸಂತಸ ವ್ಯಕ್ತಪಡಿಸಿದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ. ಶುಚಿತ್ವ, ಪೇಂಟಿಂಗ್, ಶೌಚಾಲಯಗಳ ದುರಸ್ತಿ, ಶುದ್ಧ ಕುಡಿಯುವ ನೀರು ಹೀಗೆ ಆಸ್ಪತ್ರೆಯಲ್ಲಿನ ಕೆಲ ಬದಲಾವಣೆಗೆ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ರವರು ಮಾಧ್ಯಮದವರ ಮಾಧ್ಯಮದವರ ಮುಂದೆ ಹರ್ಷ ವ್ಯಕ್ತಪಡಿಸಿದ್ದಾರೆ.
ಬರ್ಕೊಡ್ತೀವಿ. ಏನ್ ಟ್ರೀಟ್ಮೆಂಟ್ ಬಂದೀವವ್ವ? ಆಯ್ತಾ?
Right side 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 ಬನ್ನಿ ಅಣ್ಣ, ಈ ಕಡೆ ಬನ್ನಿ ಅಣ್ಣ, ಈ ಕಡೆ ಬನ್ನಿ ಅಣ್ಣ.
ಮಗು ಇತ್ತಪ್ಪ.
ಬೇಡ ಅಣ್ಣ.
ಚೆನ್ನಾಗಿದ್ದೀರಾ?
ಹೇಳ್ರಿ ಸರ್.
ಯಾರ್ ನಾನು? ಆ? ಪುಣೆಯಿಂದ. ಏನಕ್ಕೆ ಬಂದೀರಿ? ಹೌದಾ? ನಿಮ್ ಕೂತ್ಕೊಳ್ಳೋಕೆ ಬೆಂಚಿದ್ಯಾ? ಚೆನ್ನಾಗಿ ನೋಡ್ತಾರ ಡಾಕ್ಟ್ರು?
ತೊಗೊಳ್ಳಿ ತೊಗೊಳ್ಳಿ ತೊಗೊಳ್ಳಿ. ನಾನೊಂದು ವಿಡಿಯೋ ಮೇಡಮ್ ಅವ್ರ ಪರ್ಸನಲ್ ನೀವು ನೀವು ತಗೊಳ್ಳಿ.
ಎಲ್ಲಿ ನಿಮ್ ಕಾರ್ಡ್ ಎಲ್ಲಿ? ಮಗಳು ತಗೊಳಕತ್ತಾರ?
ಊರ್ಲಿಂದ ತಗೊಳ್ರಿ.
ಸ್ವಲ್ಪ ಸ್ವಲ್ಪ ವೈಡ್ ತಕೊಳ್ಳಿ, ನಮಗೆ ಕಷ್ಟ.
ಆಯ್ತು, ನೀವು ತಗೊಳ್ಳಿ ಸರ್.
ಚೆನ್ನಾಗಿ ನೋಡ್ತಾರ?
ಅಂತ ಅಷ್ಟು ಹೇಳ್ಬಿಡ್ರಿ ಸರ್, ಏನು
ಮೊಟ್ಟೆ ಎಲ್ಲ ಇಸ್ಕೊಂಡಿದ್ಯಾ? ನಾನು ಇಲ್ಲ, ನಾನು ಇಲ್ಲಿ ಕನ್ನಡ. ನಿಮ್ಮ ಊರು ಯಾವುದು? ಮಹಾರಾಷ್ಟ್ರನ? ಕರ್ನಾಟಕ ಅಲ್ಲ. ನಮ್ಮೂರಲ್ಲಿ ಇಪ್ಪತ್ತೈದು ಮೊಟ್ಟೆ ಕೊಡ್ತೀವಿ ಒಂದು ತಿಂಗಳಲ್ಲಿ. ನಿಮ್ಮೂರಲ್ಲಿ ಕೊಡ್ತಾರ? ಕೊಡಲ್ಲ. ನಮ್ಮ ಕರ್ನಾಟಕದ ಅಂಗನವಾಡಿಯಲ್ಲಿ ಪ್ರತಿ ತಿಂಗಳು ಬಸ್ರಿಗೆ ಇಪ್ಪತ್ತೈದು ಮೊಟ್ಟೆ ಕೊಡ್ತೀವಿ, ಆಯ್ತಾ? ನೀ ಈಗ ಬಂದಿದ್ಯಲ್ಲ, ಇಲ್ಲಿ ಆಗತ್ತೆ ಗೊತ್ತಿಲ್ಲ ನನಗೆ, ಅಲ್ಲಿ ಇರ್ತಾರೆ. ಇಲ್ಲೇ ಇರ್ತೀಯಾ? ಡೆಲಿವರಿ ಆಗುತ್ತಲ್ಲ?
ಹಾಗಾಗಿ ಅಲ್ಲಿ ಅಂಗನವಾಡಿಯಲ್ಲಿ ಹೋಗಿ ಬರ್ಸಿದ್ರೆ ನಿನ್ಗೆ ಅದು ನಿಮ್ಮೂರಲ್ಲಿ ಅಂಗನವಾಡಿ ಇದೆಯಲ್ಲ, ಈ ತಾಯಿ ಮನೆಯಲ್ಲಿ, ಅಲ್ಲಿ ಬರ್ಸಿ ನೀನು ಇಸ್ಕೋ, ಅರ್ಥ ಆಯ್ತಾ? ಹಾ, ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿದ ತಕ್ಷಣ ನಿನಗೆ ಅಲ್ಲಿ ನಿನಗೆಲ್ಲ ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಇದೆಯಲ್ಲ, ನಾವು ಏನೇ ಒಂದು ಫೆಸಿಲಿಟಿ ಕೊಡ್ತೀವಿ ಅದೆಲ್ಲ ನಿಮ್ಗೆ ಸಿಗತ್ತೆ. ನೀನು ನಮ್ಮೂರು ಮಗಳ ಮಹಾರಾಷ್ಟ್ರ ಸೊಸೆ ಆಗಿದ್ರು ಪರವಾಗಿಲ್ಲ, ಆಯ್ತವ? ಮಾಡಿಸ್ಕೊ.
ಇಲ್ಲ, ಆಲ್ ಬೆಡ್ಶೀಟ್ಸ್
ನಮ್ಗೆ ನಾಳೆ ಎಲ್ಲರೂ ಕೊಡ್ತೇವು, ಹತ್ತು ದಿನ ಆಯ್ತದ ಹೋಗಲ್ರಮ್ಮ ಅಂತ ಹೇಳ ಡಾಕ್ಟರ್ ಸಾಬ್.
ಎಲ್ಲ ಕೊಟ್ಟಿದಾರಮ್ಮ.
ಹ್ಞೂ, ಕೊಡ್ತೇವೆ.
ಈಗ ಎಲ್ಲ ಎಲ್ಲೋ ಆಚೆ ಏನು ಬರ್ಕೊಟ್ಟಿಲ್ಲ ಅಲ್ಲವಾ?
ಡಿಸ್ಚಾರ್ಜ್ ಮೆಡಿಸನ್
ಇಲ್ಲ ಇಲ್ಲ, ಎಲ್ಲ ಹಾಸ್ಪಿಟಲ್.
ಹಾ, ಕೊಟ್ಟಿದಾರಾ?
ಡಿಸ್ಚಾರ್ಜ್ ಮೆಡಿಸನ್ ಹೋಗ್ತಾ ಹೋಗ್ತಾ ಕೊಡ್ತೀವಿ.
ಏನ್ ಊಟ ಕೊಡೋದು ಯಜಮಾನ್ರಿಗೆ
ಊಟ ಏನ್ರಿ, ಇದೇ ಹೋಟೆಲ್ದಾಗ ಇಡ್ಲಿ
ಹೋಟೆಲ್ದಾಗ?
ಇಡ್ಲಿ ರೀ, ಇಡ್ಲಿ ಹಣ್ಣು
ನೀವು ಕೊಡೋದಿಲ್ವಾ ಊಟ?
ಎಲ್ಲಿ ಮುಂಜಾನೆ ಮುಂಜಾನೆ ಅಂಡಿ ಬ್ರೆಡ್,
ಕೊಟ್ಟಾರಿ, ಆಟ ಕೊಟ್ಟಾರಿ.
ಅಂಡಿ ಅಂಡಿ ಬ್ರೆಡ್ ಕೊಟ್ಟಾರ, ಹಾಲು ಕೊಟ್ಟಾರ.
ಹೋಟೆಲ್ ಅಂಡಿ ಬ್ರೆಡು ಹಾಲು ಕೊಟ್ಟಾರಿ.
Madam, what will give is ಒಂದು ಬನಾನಾ ಟೀ ಕೊಡ್ತೀವಿ ಮೇಡಮ್.
ಮಧ್ಯಾಹ್ನ
Whoever wants patient come here, for them we prepare rice and that will give the patient.
ಅಲ್ಲ, ಪೇಷಂಟ್ಗೆ ಇಡ್ಲಿ ಕೊಡ್ಬೇಕಂತ ಕೊಟ್ರೆ ಅಂದ್ರೆ ಅವ್ರು ಹೊರಗಿಂದ ತಂದು ಕೊಡ್ಬೇಕಾ? ಹಾಗೆ
ಇಲ್ಲಿದ್ದು ನಮ್ಮ ಪ್ರೋಟೋಕಾಲ್ ಪ್ರಕಾರ ಬ್ರೆಡ್ಡು ಮತ್ತು ಎಗ್ಗು ಬನಾನ
ಹೌದು,
ನಮ್ದು ಏನಿದೆ ಅದು ಕೊಡ್ತೀವಿ.
ಬೆಳಗ್ಗೆ ಒಂದು ಟೀ ಕೊಡ್ತೀವಿ.
ಇದು ಒಂದು ಟೆನ್ ಪರ್ಸೆಂಟ್ ನೆಕ್ಸ್ಟ್ ಟೈಮ್ ಮತ್ತೆ ಟೆನ್ ಪರ್ಸೆಂಟ್ ಅಂದ್ರೆ ನೈನ್ ಪರ್ಸೆಂಟ್ ಆಗ್ತಾವ. ಈಗ ಸೆವೆನ್ ಪರ್ಸೆಂಟ್ ಇತ್ತು ಲಾಸ್ಟ್ ಟೈಮ್, ಈಗ ಸ್ವಲ್ಪ ಟೆನ್ ಪರ್ಸೆಂಟ್ ಇಂಪ್ರೂವ್ ಆಗ
ಸರಿ, ಇರು ಹೇಳ.
ಚೇಂಜ್ ಮಾಡಿಸಿ ನಾವು ತಂದು ಹಾಕ್ಯಾರ.
ಸರ್, ಮುಂದೆ.
When you do normal Indian style, put put mat main. ಏನು ಕಾರ್ಡ್ಬೋರ್ಡ್ ಕಾರ್ಡ್ಬೋರ್ಡ್ ಈವನ್ ಬೆಡ್ಶೀಟ್ಗಳೆಲ್ಲ ಚೇಂಜ್ ಮಾಡಿದೀರಾ.
ಅವು ಎಲ್ಲ ಕಡೆ ಹಂಗೆ ಮಾಡ್ತಾರೆ.
ಲಾಸ್ಟ್ ಟೈಮ್ ಹಿಂಗಿರ್ಲಿಲ್ಲ, ಎಲ್ಲ ಚೇಂಜ್ ಮಾಡಿದೀರಾ ಅಲ್ವಾ?
ಆಯ್ತು.
ಇತ್ತು. ಇವತ್ತು ನಾನು ಜಸ್ಟ್ ರಿವಿಸಿಟ್ ಮಾಡಿದೆ. ಒಂದು ಖುಷಿ ಏನಂದ್ರೆ, ಇಡೀ ಬ್ರಿಮ್ಸ್ ಪೇಂಟೆಡ್, ಕ್ಲೀನ್, ಆಲ್ ಎಲ್ಲ ಕಮೋಡ್ಸು ಎಲ್ಲ ಪ್ರತಿಯೊಂದು ಹಾಕಿ, ಮತ್ತೆ ನಾವು ಏನೆಲ್ಲ ನೋಟ್ ಮಾಡಿದ್ದೆ ಎಲ್ಲವನ್ನು ಮಾಡಿದ್ರು. ಮೇಲ್ಗಡೆ ಟ್ಯಾಂಕ್ ಕ್ಲೀನಿಂಗ್ ಆಗಲಿ, ಮೇಲ್ಗಡೆ ಟ್ಯಾಂಕ್ ಮುಚ್ಚಳ ಆಗಲಿ, ಮತ್ತೆ ಮೇಲ್ಗಡೆ solar system, electrical panel, cleanliness, ಮತ್ತೆ ಅದು ನೀರ್ ಟ್ಯಾಂಕ್ ಹತ್ರ ಹಲವಾರು ಪಾರಿವಾಳಗಳೆಲ್ಲ ಸತ್ತು ಬಿದ್ದಿದ್ವು. Everything is neat, everything is clean.